ರಾಧಾವಲ್ಲಭ ಶ್ರೀ ಹರಿವಂಶ. ಜೈ ಶ್ರೀಕೃಷ್ಣ. ಪ್ರಿಯ ವೀಕ್ಷಕರೇ, ನಾವು ಸಣ್ಣೋರಿದ್ದಾಗ ಪ್ರೈಮರಿ ಸಾಲ್ಯಾಗ ಅಂದ್ರ ಒಂದನೆತ್ತ ಎರಡನೆತ್ತ ಸಾಲಿ ಕಲಿಬೇಕಾದ್ರ ನಮಗ್ ಸಾಲ್ಯಾಗನ ಯೂನಿಫಾರ್ಮ್ ಅರ್ವಿ ಕೊಡ್ತಿದ್ರ, ಅಂದ್ರ ಕಟ್ ಪೀಸ್ ಕೊಡ್ತಿದ್ರ. ಅವನ್ ತಗೊಂಬಂದು ಹೊಲಸಾಕ್ ಹಾಕಾಕ ನಮ್ಮನ್ನ ಕರ್ಕೊಂಡು ಹೋಗಿ ಅಳತಿ ಕೊಟ್ಟು ಸೈಜ್ ಕರೆಕ್ಟ್ ನೋಡಿ ಹೊಲಸುದ್ ಬಿಟ್ಟ ನಮ್ಮ ಮನ್ಯಾಗ ದೊಡ್ಡೋರ್ ಸೈಜ್ ಅರ್ಬಿ ಹೊಲಿಸಿ ನಮಗ್ ಹಾಕಿ ಸಾಲಿ ಕಳಿಸ್ತಿದ್ರು. ನಮ್ಮನ್ನ ಆ ಟೈಮ್ನಾಗ ಯಾರು ನೋಡಿದ್ರ ಅಂಗಿ ಚಡ್ಡಿ ತಾವ ನಡ್ಕೊಂತ ಬರಾಕತ್ಯಾವನ ಅಂತ ಅನಿಸ್ತಿತ್ತ. ನಮಗ ದೊಡ್ಡ ಸೈಜ್ ಯಾಕೆ ಹೊಲಿಸೀರಿ ಅಂತ ಕೇಳಿದ್ದಕ್ಕ ಮುಂದಿನ ವರ್ಷ ನಿನಗ ಹಾಕೋನಕ್ ಬರ್ತೈತಿ ನಡಿ ಅಂತ ಹೇಳಿ ದುಬ್ಬ ಚಪ್ಪರಿಸಿ ಕಳಿಸ್ಕೊಟ್ಬಿಡ್ತಿದ್ರು. ನಿಮಗೂ ಹಿಂಗೇನಾರ ಆಗಿದ್ರ ಕಾಮೆಂಟ್ ಮಾಡಿ ತಿಳಿಸ್ರಿ. ಸ್ನೇಹಿತರೆ, ನಾವು ನಿಮ್ಗೆ ಇವತ್ತ ಬಾಲ್ಯದ ನೆನಪುಗಳನ್ನು ನೆನಪು ಮಾಡಿ ಮೆಲುಕು ಹಾಕುವಂಗ ಮಾಡ್ಬೇಕಂತ ಮಾಡೇವಿ. ಇದ್ರಾಗನ ನಿಮ್ಮ ಅಮೂಲ್ಯವಾದ ಬಾಲ್ಯದ ನೆನಪುಗಳು ಸಿಗಬಹುದು. ಹಂಗಾಗಿ ಈ ವಿಡಿಯೋವನ್ನ ಸ್ಕಿಪ್ ಮಾಡ್ದಂಗ ಪೂರ್ತಿ ಎಂಡ್ ಮಟ ನೋಡ್ರಿ. ನನ್ನ ಹೆಸರು ಮಹೇಶ್ ಮಾನೆ ಅಂತ. ನಿಮಗೆಲ್ಲ PM Studio YouTube ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ನಾವು ಸಣ್ಣೋರಿದ್ದಾಗ ಒಂದು ವದಂತಿ ಭಾಳ ಜೋರು ನಡೀತಿತ್ತು. ಅದೇನಪ್ಪ ಅಂತಂದ್ರೆ, ಯಾರ ನೆತ್ತಿ ಮ್ಯಾಗ ಎರಡು ಸುಳಿ ಇದ್ವು ಅಂದ್ರ ಅವನ್ ಕರೆದ, ಲೇ ನಿಂಗೆ ಎರಡು ಮದುವೆ ಹೊತ್ತಾವ ನೋಡ ಅಂತ ಹೇಳ್ತಿದ್ರು. ನಮಗರ ಒಂದ ಸುಳಿ ಇತ್ತು, ನಮಗೂ ಎರಡು ಸುಳಿ ಇರಬಾರ್ದ ಅಂತ ಪೇಚಾಡಿದ್ದ ಈಗ ನೆನಪು ಮಾಡ್ಕೊಂಡ್ರೆ ಎಂಥ ಮುಗ್ಧತೆಯಿಂದ ಬೆಳೆದ್ವಿ ಅಂತ ಸೋಜಿಗಾಕೈತಿ. ಮೊದ್ಲೇಕ್ ಈಗಿದ್ದಂಗ ಹಗಲಿ 12 ತಾಸು ಕರೆಂಟ್ ಇರ್ತಿದ್ದಿಲ್ಲ. ಹಂಗಾಗಿ ಸಂಜೆ ಮುಂದೆ ಲಾಟಿನ್, ಲ್ಯಾಂಪ್, ಚಿಮಣಿ ಎಲ್ಲಕ್ಕೂ ಚಿಮಣಿ ಎಣ್ಣೆ ಹಾಕಿ, ಬತ್ತಿ ಹಾಕಿ, ಗ್ಲಾಸ್ ಒರೆಸಿ ರೆಡಿ ಇಟ್ಕೊಂತಿದ್ರು. ನಾವು ಕತ್ತಲ್ದಾಗ ಟಾರ್ಚ್ ಹಚ್ಚಿ ಅದ್ರ ಮ್ಯಾಗ ಕೈ ಇಟ್ಟು ಅದು ಕೆಂಪಗಾಗಿದ್ದ ಕೈ ನೋಡಿ ಭಾಳ ಖುಷಿ ಪಡ್ತಿದ್ವಿ. ಸೈಕಲ್ ಹಿಂದಿನ ಗಾಲಿಗೆ ಸಣ್ಣದೊಂದು ಮಷಿನ್ ಕುಂದಿರ್ಸಿ ಮುಂದಿನ ಹೆಡ್ಲೈಟ್ ಹತ್ತೋಂಗ್ ಮಾಡಿ ನಾವು ದೊಡ್ಡ ಎಲೆಕ್ಟ್ರಿಷಿಯನ್ ಆಗಿ ಬಿಡ್ತಿದ್ವಿ. ಮತ್ತು ನಮಗೇನಾರ ಮನ್ಯಾಗ ಬೈದ್ರಂದ್ರ ಅವ್ರ ಮುಂದೆ ಸೆಟ್ಕೊಂಡವ್ರಂಗೆ ಪೋಸ್ ಕೊಟ್ಟು ಏನೋ ದೊಡ್ಡ ಉಪವಾಸ ಮಾಡ್ದವ್ರಂಗೆ ಮಾಡಿ ರಾತ್ರಿ ಎಲ್ಲರೂ ಮಕ್ಕೊಂಡ ಮೇಲೆ ಕಳ್ಳು ಬೆಕ್ಕಿನಂಗ ಊಟ ಮಾಡ್ತಿರ್ಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ ಬಿದ್ದು ಬಿಡ್ತಿದ್ವಿ. ಯಾಕಂದ್ರ ನಮ್ಮ ಮನ್ಯಾಗ ನಮ್ಮ ಸ್ವಭಾವ ಹೆಂಗೈತೆ ಅಂತ ಅವ್ರಿಗೆ ಮೊದ್ಲ ಗೊತ್ತಿರ್ತಿತ್ತ. ಮತ್ ನಮ್ಮ ಮನ್ಯಾಗ ಒಂದು ಡೂಮ್ ಟಿವಿ ಇತ್ತ. ಅದನ್ನ ನಾಲ್ಕು ಮಂದಿ ಎಬ್ಸಿದ್ರು ಮ್ಯಾಲ ಏಳ್ತಿದ್ದಿಲ್ಲ. ಅಂತ ಟಿವಿ ನೋಡಕ್ ಸುತ್ತಮುತ್ತಲ ಮನಿ ಮಂದಿ ಭಾಳ ಬರ್ತಿದ್ರು. ಯಾಕಂದ್ರ ಆ ಟೈಮ್ನ್ಯಾಗ ಈಗಿನಂಗ ಮನಿಗೊಂದು ಟಿವಿ ಇರ್ತಿದ್ದಿಲ್ಲ. ಆ ಟಿವಿ ಒಮ್ಮೊಮ್ಮೆ ಕರೆಕ್ಟ್ ಪ್ಲೇ ಆಕಿದ್ದಿಲ್ಲ. ಯಾಕಂದ್ರ ಅದಕ್ಕೊಂದು ಆಂಟಿನಾ ಬರ್ತಿತ್ತ. ಅದನ್ನ ನೋಡಿದ್ರ ಸಣ್ಣ ಹೆಲಿಕಾಪ್ಟರ್ ಗತೆನ ಕಾಣ್ತಿತ್ತು. ಅದನ್ನ ಮನಿ ಮ್ಯಾಳಿಗೆ ಮ್ಯಾಲ ನಿಲ್ಸಿರ್ತೀವಲ್ಲ, ಅದನ್ನ ಒಬ್ರು ಮ್ಯಾಲ ಹತ್ತಿ ಆ ಕಡೆ ಈ ಕಡೆ ಸರ್ಸಾಡ್ಬೇಕ, ಇಲ್ಲಿ ತೆಳಗೊಬ್ರು ನಿಂತ ಡೈರೆಕ್ಷನ್ ಮಾಡ್ಬೇಕ. ಅಂದಾಗ ಟಿವಿ ಕರೆಕ್ಟ್ ಆತಿತ್ತ. ಇಲ್ಲ ಆತಂದ್ರ ಜೇನ್ ಉಳಿದ ಗತೆ ಕೊಸ್ ಅಂತೆ ಚುಕ್ಕಿಗಳು ಒದರ್ಕೊಂತ ಕುಂತ ಬಿಡ್ತಿದ್ವು.
ಅದ್ರಾಗ ನಮ್ಮ ಫೇವ್ರೇಟ್ ಧಾರಾವಾಹಿಗಳಂದ್ರ ಶಕ್ತಿಮಾನ್, ಜೈ ಹನುಮಾನ್, ಶ್ರೀಕೃಷ್ಣ, ಅಲಿಫ್ ಲೈಲಾ, ಜಂಗಲ್ ಬುಕ್. ಇವನ್ ಬಿಟ್ರೆ ಬ್ಯಾರೆ ನೋಡಾಕ ಮನ್ಸ ಬರ್ತಿದ್ದಿಲ್ಲ. ಇವೆಲ್ಲ ಧಾರಾವಾಹಿ ಕನ್ನಡ ಲ್ಯಾಂಗ್ವೇಜ್ನಾಗ ಬರ್ತಿದ್ದಿಲ್ಲ, ಮತ್ತು ಹಿಂದಿ ಲ್ಯಾಂಗ್ವೇಜ್ನಾಗ ಬರ್ತಿದ್ವು. ನಮಗ ಹಿಂದಿ ಲ್ಯಾಂಗ್ವೇಜ್ ಅರ್ಥ ಆಕ್ಕಿದ್ದಿಲ್ಲ ಅಂದರೂ ಆ ಧಾರಾವಾಹಿಗಳನ್ನ ನೋಡ್ತಿದ್ವಿ. ಅಬ್ಬಾ, ಆ ಒಂದು ಟೈಮ್ ಈಗ ಹೊಳ್ಳಿ ಬರಬಾರ್ದ, ನಾವ್ಯಾಕರ ದೊಡ್ಡೋರಾದ್ವಿ ಅಂತ ಈಗ ಅನ್ಸಾಕತ್ತೈತಿ. ಆ DD ಚಾನೆಲ್ನ್ಯಾಗ ಶನಿವಾರ ಮತ್ತು ಐತಾರಕ್ಕಷ್ಟ ಕನ್ನಡ ಪಿಕ್ಚರ್ ಹಾಕ್ತಿದ್ರ. ಶನಿವಾರಕ್ಕೆ ಅರ್ಧ ತೋರಿಸಿದ್ರ, ಐತಾರಕ್ಕೆ ಅರ್ಧ ತೋರಿಸ್ತಿದ್ರ. ಹಂಗಾಗಿ ನಮ್ಮ ಮನಿ ಆ ದಿವ್ಸ ಸಂಜೆ ಮುಂದೆ ಒಂಥರ ಸಿನಿಮಾ ಟಾಕೀಸ್ ಆದಂಗೆ ಆಕ್ಕಿತ್ತು. ಯಾಕಂದ್ರ ಆಜು ಬಾಜು ಮಂದಿ ಬಂದು ಕುಂದಿರ್ತಿದ್ರ. ಈ ಟೈಮ್ನಾಗ ಕರೆಂಟ್ ತೆಗಿಬ್ಯಾಡಪ್ಪ ಅಂತ ದೇವರಿಗೆ ಪ್ರೇಯರ್ ಮಾಡ್ತಿದ್ರ. ನಮಗರ ಆ ಪಿಕ್ಚರ್ ನೋಡೋದಂದ್ರ ಭಾಳ ಖುಷಿ. ಆದ್ರ ಒಂದು ಸಮಸ್ಯೆ ಏನಪ್ಪಾ ಅಂತಂದ್ರ, ನಮ್ಮ ಮನ್ಯಾಗ ಎಮ್ಮಿಗೊಟ್ಟಿದ್ದು. ನಮ್ಮ ಮಾದೇವ್ ಪಜ್ಜ ಆ ಎಮ್ಮಿಗೊಟ್ಟಿನ ಕೇರ್ ಟೇಕರ್. ಆದ್ರ ಶನಿವಾರ ಮತ್ತು ರವಿವಾರಕ್ಕೆ ಮಾತ್ರ ನಮ್ಮನ್ನ ಅವಕುರ್ ಕೇರ್ ಟೇಕ್ ಮಾಡಾಕ ಹಚ್ತಿದ್ದ. ನಾವು ಅವನು ಮೇಯ್ಸ್ಕೊಂಡ್ ಬರಾಕ ಓಕೆ ಅಂತಿದ್ವಿ. ಒಂದು ನಾವು ನಾಲ್ಕೈದು ಮಂದಿ ಕೂಡ ಹೋಗ್ತಿದ್ವಿ. ಅದ್ರಾಗ ನಮ್ಮ ತಂಗಿ ಅಂದ್ರೆ ಚಿಕ್ಕಪ್ಪನ ಮಗಳು ಒಂದು ಆಕಳ ಮೇಯ್ಸಾಕ ಕರ್ಕೊಂಡ್ ಬರ್ತಿದ್ಲು. ಎರಡು ಎಮ್ಮಿಗೋಟುಗಳನ್ನ ಕೆಂಪಿಗೇರಾಗ ಮಲಗಿಸಿ ನಾವೊಂದು ಬಡಗಿಯನ್ನ ಬ್ಯಾಟ್ ಮಾಡಿ ಕಲ್ಲುಗಳನ್ನೇ ಬಾಲ್ ಮಾಡಿ ಕ್ರಿಕೆಟ್ ಆಟ ಆಡಿ ಪಿಕ್ಚರ್ ಹತ್ತುದ್ರಾಗ ಬಂದ್ ಬಿಡ್ತಿದ್ವಿ ನಮ್ಮ ಅಜ್ಜನ ಬಡಗಿ ಮುರ್ಕೊಂಡು. ಅದ್ರಾಗ ನಮ್ಮ ತಂಗಿ ಮೇಯ್ಸಾಕ ಕರ್ಕೊಂಡ್ ಬರ್ತಿದ್ಲಲ್ಲ, ಆ ಆಕಳ ಭಾಳ ಬೆರಿಕಿತ್ತು. ಯಾಕಂದ್ರ ಅದು ಬರೇ ಪೀಕಿದ್ದಿದ್ದು ಹೊಲಕ್ಕ ಹೊಕ್ಕಿತ್ತು. ಹಿಂಗಾಗಿ ಅದನ್ನ ತಡಿಯೋದ ನಮ್ಮ ಕೆಲಸ ಆಗ್ಬಿಡ್ತಿತ್ತು. ಹೊಲದ ಮಾಲೀಕರ ಕೈಯಾಗ ಬೇಯಿಸ್ಕೊಂಡಿದ್ದಕ್ಕೆ ಲೆಕ್ಕನ ಇಲ್ಲ. ಕಡ್ಡಿ ಪಿಟಿಗೆ ಸ್ಟೈಲ್ ಆಗಿ ಕಡ್ಡಿಗೆ ಇರೋದಂದ್ರ ನಮಗ್ ಭಾಳ ಖುಷಿ. ಹಂಗಾಗಿ ಎಷ್ಟು ಕಡ್ಡಿ ಪಿಟಿಗೆ ಹಾಳು ಮಾಡಿದ್ವೋ ದೇವ್ರಿಗೆ ಗೊತ್ತು. ಅದ ಕಡ್ಡಿ ಪಿಟಿಗೆ ಕವರ್ಗಳನ್ನ ಇಸ್ಪೀಟ್ ಆಟ ಆಡ್ತಿದ್ವಿ, ಇಲ್ಲ ಒಟ್ಟಪ್ಪ ಆಡ್ತಿದ್ವಿ, ಗುಂಡ ಆಡ್ತಿದ್ವಿ, ಬಗರಿ ಆಡ್ತಿದ್ವಿ, ಚಿನ್ಪನಿ ಆಟ ಆಡ್ತಿದ್ವಿ. ಅಂದಂಗ ನಾವು ಸಣ್ಣವ್ರಿದ್ದಾಗ ಈ ಟಿವ್ಯಾಗ ಹೀರೋ ಮತ್ತು ಹೀರೋಯಿನ್ ಕುಣಿತಿದ್ರಲ್ಲ, ಹಾಡುವುದನು ಅವರ ಮಾಡ್ತಿದ್ರಂತ ತಿಳ್ಕೊಂಡಿದ್ವಿ. <laughs> ಆದ್ರೆ ಈಗ ಅದನ್ನ ನೆನಪು ಮಾಡ್ಕೊಂಡ್ರೆ ನಗು ಬರ್ತೈತಿ. ಮತ್ ನಮ್ಮ ಮನ್ಯಾಗ ನಾವು ಭಾಳ ಚಾ ಕುಡಿತಿದ್ವಿ. ಈ ರೂಢಿ ತಪ್ಸಾಕ್ ನಮ್ಮ ಅಜ್ಜ ಒಂದು ಪ್ಲಾನ್ ಮಾಡಿದ್ದ. ಅದೇನಪ್ಪಾ ಅಂತಂದ್ರ, ಪ್ಯಾಟ್ಯಾಗಿಂದ ದೊಡ್ಡ ಸ್ಟೀಲಿನ ಗ್ಲಾಸ್ ತಗೊಂಬಂದ. ಆ ಗ್ಲಾಸ್ ನೋಡಿ ನಮಗಂತೂ ಭಾಳ ಖುಷಿ ಆತ. ಯಾಕಂದ್ರ ಇನ್ನೂ ಜಾಸ್ತಿ ಚಾ ಕುಡಿಬೋದಂತ ಮಾಡಿದ್ವಿ. ಆದ್ರ ಮಾರನೇ ದಿವಸ ಚಾ ಕುಡಿಯಾಕ ಹೋಗ್ತೇವಿ, ಚಾ ಸ್ವಲ್ಪ ಐತಿ. ಅದ್ಹೆಂಗಂತ ನೋಡಿದ್ರ ಒಳಗ್ ಗ್ಲಾಸ್ ಕಮ್ಮಿ ಇತ್ತು, ಹೊರಗ್ ಮಾತ್ರ ದೊಡ್ಡದು ಕಾಣಿಸ್ತಿತ್ತು. ಈ ಪುರುಷಾರ್ಥಕ್ಕ ಆ ಗ್ಲಾಸ್ ಮೇಲೆ ನಮ್ಮ ಹೆಸರು ಬ್ಯಾರೆ ಬರ್ದಿದ್ವಿ. ಅಂದ್ರ ನನ್ನ ಹೆಸರು ಮಹೇಶ್ ಹೌದಿಲ್ಲ, ಅದ್ರ ಮ್ಯಾಲ ಎಂ ಅಂತ ಬರ್ದಿದ್ದೆ.
ಒಮ್ಮೊಮ್ಮೆ ಮಠ ಮಠ ಮಧ್ಯಾಹ್ನದಾಗ ನಿದ್ದೆ ಹತ್ತಿ ಮಕ್ಕೊಂಡ್ ಎಚ್ಚರ ಆದ್ಮ್ಯಾಲ ನೋಡಿದ್ರ ಇದು ಹಗಲು ಅಥವಾ ರಾತ್ರಿ ಅಂತ ಗೊತ್ತಾಕ್ಕಿದ್ದಿಲ್ಲ. ದುಡ್ಡು ಕೊಟ್ರೆ ಬೇಕಾದ ಸಿಗಬಹುದು, ಆದ್ರೆ ಈ ಜೀವನದಾಗ ಆ ಒಂದು ಬಾಲ್ಯದ ಕ್ಷಣಗಳನ್ನ ಎಷ್ಟು ಕೋಟಿ ಕೊಟ್ಟರು ಖರೀದಿ ಮಾಡಕ್ ಆಗಂಗಿಲ್ಲ. ನಮ್ಮ ಸಾಲ್ಯಾಗ ಭಾಳ ಸ್ಟ್ರಿಕ್ಟ್ ಮಾಸ್ತರ್ ಅಂತಂದ್ರ ಗಣಿತ ವಿಷಯ ಹೇಳ್ಕೊಡೋರು. ಮೊದ್ಲು ಅವ್ರದ ಪಾಠ ಶುರು ಆಕ್ಕಿತ್ತು. ಅಂಥದ್ರಾಗ ನಾವು ಮನೆಯಿಂದ ಪೆನ್ ಮರ್ತು ಬಂದು ಎಲ್ಲಿ ಮಾಸ್ತರ್ ನೋಡಿದ್ರೆ ಬಡಿತಾರ ಅಂತೇಳಿ ಪೆನ್ ಹಿಡಿದು ಬರ್ದೋರ್ಗತೆ ಆ್ಯಕ್ಟಿಂಗ್ ಮಾಡ್ತಿದ್ವಿ. ಒಂದ ನೋಟ್ಬುಕ್ನ್ಯಾಗ ಎರಡು ಸಬ್ಜೆಕ್ಟ್ ಮಾಡೋ ಸಂಬಂಧ ಹಾಳಿ ಮಾಡಿಸ್ತಿದ್ವಿ. ಅದು ನಿಮ್ಗೆ ಏನ್ರ ನೆನಪೈತಾ? ಸೀಸ್ ಪೆನ್ಸಿಲ್ ಕೆತ್ತಿದ ಮ್ಯಾಗ ಸಿಪ್ಪಿ ಬೀಳ್ತಾವಲ್ಲ, ಅವನ್ ತಗೊಂಡೋಗಿ ಹಾಲ್ನ್ಯಾಗ ಹಾಕಿಟ್ರ ರಬ್ಬರ್ ಆಕೈತಂತ ಯಾರೋ ಹೇಳಿದ್ದಕ್ಕ ಸಿಪ್ಪಿ ಒಟ್ಟ ಬೀಳಾಕ ಬಿಡ್ತಿದ್ದಿಲ್ಲ. ನಿಮಗೂ ಹಿಂಗೇನಾರ ಅನುಭವ ಆಗಿತ್ತಂದ್ರ ಖರೆ ಅಂದ್ರು ನೀವು ಅದೃಷ್ಟವಂತರಂತ ನಾ ತಿಳ್ಕೊಂತೀನಿ. ನಾವು ಸಾಲಿಗೆ ಹೋಗ್ಬೇಕಾದ್ರ ನಮ್ಮ ಮುಖ ಹಾಗಲಕಾಯಿ ಮುಖ ಹಾಕಿದ್ವು. ನಮ್ಮನ್ನ ರಂಭಿಸಿ ಸಾಲಿ ಕಳಿಸ್ಕೊಡಾಕ ನಮ್ಮ ಮನ್ಯಾಗ ತಾಲಿಪಟ್ಟಿ, ಮುಟ್ಟಿಗಿ ಇಲ್ಲ 10 ಪೈಸಾ ಅಥವಾ 20 ಪೈಸಾ ಕೊಟ್ಟು ಕಳಿಸ್ಕೊಡ್ತಿದ್ರು. ಅದ್ರಾಗ ನಾವು ಕಂಬಾರಗಟ್ಟಿ, ಲಿಂಬು ಹುಳಿ ಪೆಪ್ಪರ್ಮೆಂಟ ಅಥವಾ ಸಾಲಿ ಮುಂದ ಹಣ್ಣು ಮಾರೋ ಒಂದು ಮುದುಕಿ ಕಡೆ ಬಾರಿ ಹಣ್ಣು ತಗೊಂಡು ತಿಂತಿದ್ವಿ. 10 ಪೈಸಾದಾಗ ಇವಿಷ್ಟು ಕೂಡೇ ಬರ್ತಿದ್ವು. ಆ ಟೈಮ್ನ್ಯಾಗ ನಮ್ಮ ಕಡೆ ಯಲ್ಲಮ್ಮನ ಗುಡ್ಡ, ಸಿರಸಂಗಿ, ಅಮರಗೋಳದ ನಾಗಲಿಂಗ ಸ್ವಾಮಿ ಗುಡಿಗೆ ಹೋಗ್ಬೇಕಂದ್ರ ಎತ್ತಿನ ಚಕಡ್ಯಾಗ ಹೋಗ್ತಿದ್ರ. ಸಾಲ್ ಹಿಡಿದ ಚಕ್ಡಿ ಹೊಂಟು ಅಂದ್ರ ರೋಡ್ನ್ಯಾಗ ಇರ್ಬಿ ಸಾಲ್ ನೋಡ್ದಂಗ ಆಕಿತ್ತ ಅವನ್ನ. ಅವಾಗ ಈಗ ನಂಗೆ ಟಾಟಾ ಏಸ್, ಟ್ರ್ಯಾಕ್ಟರ್, ಲಾರಿ ಅಷ್ಟಾಗಿ ಬಳಕೆ ಮಾಡ್ತಿದ್ದಿಲ್ಲ. ಈಗ ನೋಡಿದ್ರ ಎತ್ತಿನ ಚಕ್ಡಿ ಪುಸ್ತಕದಾಗ ನೋಡುವಂಗಾಗೈತಿ. ಮತ್ತ ಹಂಗ ದೆವ್ವದ ಮುಖವಾಡ ಹಾಕೊಂಡ್ ನಮ್ಗೇನ್ರ ಎದುರುತ್ರ ಕೊಡ್ತಿದ್ರಲ್ಲ, ಅಂಥವ್ರಿಗೆ ಹೆದರ್ಸಿ ಖುಷಿ ಪಡ್ತಿದ್ವಿ. ಕ್ರಿಕೆಟ್ ಆಡ್ಬೇಕಂದ್ರ ಫಸ್ಟ್ ಬ್ಯಾಟಿಂಗ್ ಯಾರು ಆಡ್ಬೇಕಂತ ಡಿಸೈಡ್ ಮಾಡಾಕ ಒಂದು ಹಂಚಿ ಬಿಲ್ಲಿ ತಗೊಂಡ ಒಂದ್ ಸೈಡ್ ಅದಕ್ಕೆ ಉಗುಳ್ ಹಚ್ಚಿ ಮ್ಯಾಲ್ ತೂರ್ ಒಗದ ಹೆಡ್ಡು ಬುಷು ಮಾಡ್ಕೊಂತಿದ್ವಿ. ಮತ್ತ ಯಾರಾದ್ಮೇಲೆ ಯಾರು ಆಡ್ಬೇಕಂತ ಗೊತ್ತು ಮಾಡ್ಕೊಳಕ ಬ್ಯಾಟ್ ಅಡ್ಡಿಟ್ಟು 1 2 3 ಅಂತ ಸಂಖ್ಯೆ ಬರೆದ ಗೊತ್ತು ಮಾಡ್ಕೊಂತಿದ್ವಿ. ಮತ್ತ ಹಂಗ ತೆಂಗಿನ ಗಿಡದ ಎಲಿ ತಗೊಂಡ ಪಿಪಿ ಯಾರ್ಯಾರು ಊದಿರಿ ಹೇಳ್ರಿ ನೋಡೋಣ. ನಾವಂತೂ ಅವನು ಸಿಕ್ಕಾಪಟ್ಟಿ ಮಾಡಿ ಓಣ್ಯಾಗಿದ್ದವ್ರ ತಲಿ ಗೆವ್ ಅಂದಿರ್ಬೇಕ, ಹಂಗ ಊದ್ಕೊಂತ ಅಡ್ಡಾಡಿ ಬಿಡ್ತಿದ್ವಿ. ಮತ್ತ ಮಾವಿನ ಹಣ್ಣಿನ ಸೀಸನ್ದಾಗ ಎಮ್ಮಿಗೊಟ್ಟು ಮೇಯ್ಸ್ಕೊಂಡ್ ಬರಾಕ್ ಹೊಕ್ಕಿದ್ವಲ್ಲ, ಆಗ ತ್ವಾಟ ಕಾಯವನ್ ಕಣ್ಣು ತಪ್ಪಿಸಿ ಗಿಡ ಏರಿ ಕುಂತು ಗಿಡದಾಗ ಹಣ್ಣಾಗಿದ್ದ ಮಾವಿನ ಹಣ್ಣು ತಿನ್ನೋ ಅದೃಷ್ಟ ನಮಗ್ ಸಿಕ್ತಿದ್ವು.
ಅಪ್ಪಿ ತಪ್ಪಿ ಏನಾರ ತೋಟ ಕಾಯರ್ ಕಣ್ಣಿಗೆ ಬಿದ್ವಿ ಅಂದ್ರ ಅವ್ರ ಹಿಂದಿಂದ ನಾವು ಮುಂದ್ ಮುಂದ ರನ್ನಿಂಗ್ ರೇಸ್ ಹಚ್ಚಿ ಬಿಡ್ತಿದ್ವಿ. ಜೋರ್ ಕರ್ತ ಇಂಟರ್ನ್ಯಾಷನಲ್ ರೇಸ್ ಏನಾರ ಹಚ್ಚಿದ್ರ ಆ ಟೈಮ್ನಾಗ ನಾವ ಗೆದ್ದು ಬರ್ತಿದ್ವಿ. ಹಂಗ ಕಿತ್ತಾಪಟ ಓಡಿ ಹೋಗ್ತಿದ್ವಿ. ನಾವು ಸಣ್ಣೋರಿದ್ದಾಗ ಮನಿ ಮ್ಯಾಳಿಗೆ ಮೇಲೆ ಮಕ್ಕೊಳಕ ಭಾಳ ಬಡ್ದಾಡ್ತಿದ್ವಿ. ನಮ್ಮನ್ನ ಒಟ್ಟ ಕಳಿಸ್ಕೊಡ್ತಿದ್ದಿಲ್ಲ. ಆದ್ರ ಮನಿಗೆ ಯಾರ ಭಾಳ ಮಂದಿ ಬಂದ್ರಂದ್ರ ಅವಾಗ ಮನಿ ಮ್ಯಾಳ್ಗಿ ಮ್ಯಾಲೆ ಹೋಗುವಂತ ಟೈಮ್ ಕೂಡಿ ಬರ್ತಿತ್ತ. ಅವಾಗ ಚಂದಮಾಮ ಚುಕ್ಕಿ ನೋಡ್ಕೊಂತ ಮಕ್ಕೊಳ್ಳೋದಂದ್ರ ನಮಗ್ ಭಾಳ ಖುಷಿ. ಚುಕ್ಕಿ ಒಳಗ ಪಾರ್ವತಿ ದೇವಿ ಜಡಿ ಕಂಡು ಹಿಡಿತಿದ್ವಿ, ಚಂದಪ್ಪನೊಳಗ ಚಿಗರಿ ಕಂಡು ಹಿಡಿತಿದ್ವಿ. ಹಿಂಗ ಮಾಡ್ಕೊಂತ ಯಾವಾಗ ನಿದ್ದೆ ಬರ್ತಿತ್ತೋ ಗೊತ್ತ ಆಕಿದ್ದಿಲ್ಲ. ಮುಂಜಾನೆ ಸೂರ್ಯನ ಬಿಸಿ ಕಿರಣಗಳೇ ನಮ್ಮನ್ನ ಎಬ್ಬಿಸ್ಬೇಕ, ಆ ನಮನಿ ನಿದ್ದೆ ಹೊಡಿತಿದ್ವಿ. ಆದ್ರ ಇವತ್ತ ಕರೆಂಟಿನ ಸ್ವಿಚ್ ಬೋರ್ಡ್ ಇದ್ದಲ್ಲಿ ಮಕ್ಕಳುವಂತ ಪರಿಸ್ಥಿತಿ ಬಂದೈತಿ. ಯಾಕಂದ್ರ ಬೆಳತನಕ ಮೊಬೈಲ್ ನೋಡ್ಕೊಂತ ಮಕ್ಕೊಂಡ್ರ ಮೊಬೈಲ್ ಚಾರ್ಜ್ ಮಾಡಾಕ ಸ್ವಿಚ್ ಬೋರ್ಡ್ ಬೇಕಲ್ಲ. ಅದಕ್ಕ ಹೆಂಗಿದ್ದವ್ರು ಹೆಂಗಾಗ್ಬಿಟ್ವಲ್ಲ. ಈ ಟಿವಿ, ಮೊಬೈಲ್ ಮತ್ತು ಇಂಟರ್ನೆಟ್ ಬಂದ ಮ್ಯಾಗ ನಮ್ಮನ್ನ ತಮಗ್ ಹೆಂಗ್ ಬೇಕೋ ಹಂಗ ಆಡ್ಸಾಕತ್ಯಾವು. ಒಂದ್ ವೇಳೆ ಸಾಕಿದ್ ಬೆಕ್ಕೇನ್ರ ನಮ್ಮ ಮುಂದ ರೋಡ್ನ್ಯಾಗ ಅಡ್ಡ ಹೋದ್ರ ನಾವ್ ಮುಂದಕ್ ಒಂದ್ ಹೆಜ್ಜೆ ಇಡ್ತಿದ್ದಿಲ್ಲ. ಯಾಕಂದ್ರ ಹಂಗೇನಾದ್ರೂ ದಾಟಿ ಹೋದ್ವು ಅಂದ್ರ ನಮಗ್ ಮುಂದೇನಾದ್ರೂ ಅನಾಹುತ ಆಗ್ತೈತಂತ ನಮ್ಮ ಮನ್ಯಾಗ ಹೇಳ್ಬಿಟ್ಟಿದ್ರ. ಹಂಗಾಗಿ ಯಾರ ದಾಟಿ ಹೋಗು ಮಟ ನಿಂತ ಆಮೇಲೆ ಹೊಕ್ಕಿದ್ವಿ, ಇಲ್ಲ ಮನಿಗ್ ಹೊಳ್ಳಿ ಬರ್ತಿದ್ವಿ. ಮತ್ ನಮ್ಮ ತಾಯಿ ತವರೂರು ಮೊರಬ, ಅಲ್ಲಿ ನಮ್ಮ ಅವ್ವನಪ್ಪ ಪುಂಡ್ಲಿಕಪ್ಪಜ್ಜ ಅಂತ ಇದ್ದ. ಅವ ನಾವು ಸಣ್ಣವ್ರಿದ್ದಾಗ ಹಸಿ ಗೋಧಿ, ಗೊಂಜಾಳ, ಹೆಸರು, ಶೇಂಗಾ, ಗೆಣಸು ಒಟ್ ಇಂಥವ ನಮಗ ಅಲ್ಲೇ ಇದ್ದ ಮುಳ್ಳು ಕಂಟಿ ಒಳಗ ಸುಟ್ಟು ಬೆಳೆಸಿ ಅಂತಾರ ಅವಕ್ಕ, ಹಂಗ ಬೆಳೆಸಿ ಮಾಡಿ ತಿನ್ನಿಸ್ತಿದ್ದ. ಮತ್ತ ನಂಗೊಬ್ಬಾಕಿ ತಂಗಿ ಅದಾಳ, ಆಕಿನ್ನ ಮತ್ತ ನನ್ನ ಆಜು ಬಾಜು ಹೆಗಲ್ ಮೇಲೆ ಕುಂದರ್ಸ್ಕೊಂಡ ಹನುಮಂತ ರಾಮ ಲಕ್ಷ್ಮಣನ್ ಕುಂದರ್ಸ್ಕೊಂಡ ಹೊಕ್ಕಿದ್ನಲ್ಲ, ಹಂಗ ನಮ್ಮನ್ನು ಹೊತ್ಕೊಂಡ ಕಿಲೋಮೀಟರ್ ಗಟ್ಲೆ ಹೊಕ್ಕಿದ್ದ. ಅಂತ ಅಜ್ಜನನ್ನ ಪಡೆದಿವಲ್ಲ, ಅದ ನಮ್ಮ ಪುಣ್ಯ ಅನ್ಬೇಕ. ಯಾಕಂದ್ರ ಆ ಟೈಮ್ನ್ಯಾಗ ಯಾವ್ದೋ ವೆಹಿಕಲ್ ಈಗಿನಷ್ಟು ಭಾಳ ಇದ್ದಿದ್ದಿಲ್ಲ. ಇದ್ದಿದ್ರು ಅದಕ್ಕಾಗಿ ಕಾಯುವಂತ ಜಾಯಮಾನದವನಲ್ಲ ನಮ್ಮ ಅಜ್ಜ. ಆ ಒಂದು ನೆನಪು ಬಂತಂದ್ರ ಕಣ್ಣಾಗ ನೀರ್ ಬರ್ತಾವ ಹಂಗ. ನಮ್ಮ ಪುಂಡ್ಲಿಕಪ್ಪಜ್ಜ ಸುಟ್ಟು ಕೊಟ್ಟಂತ ಹಸಿ ಸಿರಿಧಾನ್ಯಗಳ ಟೇಸ್ಟ್ ಈಗೇನ್ ತಿಂದ್ರು ಬರವಲ್ದು. ಒಮ್ಮೊಮ್ಮೆ ಕನ್ಫ್ಯೂಸ್ ಆಗಿ ಒಬ್ರಿಗೊಬ್ರು ತಲಿ ಟಚ್ ಆದ್ರ ಮತ್ತೊಮ್ಮೆ ನಾವು ಬೇಕಂತ ತಲಿ ಡಿಕ್ಕಿ ಹೊಡ್ಕೊಂತಿದ್ವಿ. ಯಾಕಂದ್ರ ಒಂದ್ ಸಲ ಡಿಕ್ಕಿ ಆದ್ರ ಅಪಶಕುನ ಆಕೈತಿ ಅಂತ ಹೇಳಿದ್ರ. ಹಂಗಾಗಿ ನಾವು ಎರಡೆರಡು ಸಲ ಒಬ್ರಿಗೊಬ್ರು ಡಿಕ್ಕಿ ಹೊಡ್ಕೊಂತಿದ್ವಿ. ಸ್ನೇಹಿತರೆ, ನೀವ ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ, ಎಂತ ಒಂದು ಗೋಲ್ಡನ್ ಟೈಮ್ ಇತ್ತಂತ ಅವಾಗ. ನಮ್ಮ ದುನಿಯಾ ಅಂತಂದ್ರ ಒಂದು ಸಣ್ಣ ಕ್ವಾಣಿ ಒಳಗ DD ಚಂದನ ಮತ್ತು ರೇಡಿಯೋ ವಿವಿಧ ಭಾರತಿಗಷ್ಟ ಸೀಮಿತವಾಗಿತ್ತ. ಒಂದು ಸ್ಮಾರ್ಟ್ ಫೋನ್ ಇದ್ದಿದ್ದಿಲ್ಲ, ಒಂದು ವೈಫೈ ಇದ್ದಿದ್ದಿಲ್ಲ, ಮತ್ತ ಹಂಗ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಅಥವಾ ಯೂಟ್ಯೂಬ್ ಸಹಿತ ಆ ಟೈಮ್ನಾಗ ಇದ್ದಿದ್ದಿಲ್ಲ. ಆದ್ರೂ ನಮ್ಮ ಲೈಫ್ನ್ಯಾಗ ಏನೂ ಕಮ್ಮಿ ಇದ್ದಿದ್ದಿಲ್ಲ.
ನಾ ಹೇಳಾಕತ್ತಿದ್ದೆ 90ರ ದಶಕದ ಆಸುಪಾಸಿನ ಸಂದರ್ಭದಾಗ ಇಂಥ ಒಂದು ಟೈಮ್ನಾಗ ನಾವು ಇಂಟರ್ನೆಟ್ ಅನ್ನೋದನ್ನು ಬರೀ ಪುಸ್ತಕದಾಗ ನೋಡಿದ್ವಿ. ಹಂಗಾಗಿ ಆ ಒಂದು ಸಮಯವನ್ನು ನಾವು ಇಂಟರ್ನೆಟ್ ಇಲ್ಲದ ಕಾಲ ಅಂತ ಹೇಳ್ಬೇಕಾಗತ್ತ. ಇದು ಭಾಳ ಅಂದ್ರೆ 20-30 ವರ್ಷದ ಹಿಂದಿನ ಮಾತು. ಆ ಒಂದು ಕಾಲದಾಗ ಮಂದಿ ಕಡಿಮೆ ಸೌಲಭ್ಯಗಳಿದ್ರು ತೃಪ್ತಿಯಿಂದ ಬದುಕ್ತಿದ್ರ, ಸಿಕ್ಕಿದ್ದ ಶಿವ ಅಂತ ಹೇಳ್ತಿದ್ರ. ಇವತ್ತು ಪ್ರತಿಯೊಂದು ಕೆಲಸ ಈ ಇಂಟರ್ನೆಟ್ ಇಲ್ಲ ಅಂದ್ರೆ ನಡೆಯಂಗೇ ಇಲ್ಲ ಅನ್ನುವಂಥ ಪರಿಸ್ಥಿತಿಗೆ ಬಂದು ಕುಂತೀವಿ. ಅದು ಊಟ ತರ್ಸೋದಿರ್ಲಿ, ಅರ್ಬಿ ಖರೀದಿ ಮಾಡೋದಿರ್ಲಿ, ಇಲ್ಲ ಅಂದ್ರೆ ಯಾರ ಜೊತೆಗಾದ್ರೂ ಮಾತಾಡೋದಿರ್ಲಿ, ಮೆಸೇಜ್ ಮಾಡೋದಿರ್ಲಿ, ಇವೆಲ್ಲ ಒಂದ ಕ್ಲಿಕ್ನ್ಯಾಗ ಮುಗಿಬೇಕ. ಆದ್ರ ಆಗ ಹಂಗಿರ್ಲಿಲ್ಲ. ಮಂದಿ ಕೈಯಾಗ ಭಾಳ ಟೈಮ್ ಇತ್ತು, ಶಾಂತಿ ಇರ್ತಿತ್ತ. ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬರಿಗೊಬ್ಬರು ಸಹಾಯ ಮಾಡಾಕ ಭಾಳ ಪುರ್ಸೋತಿರ್ತಿತ್ತು. ಇವತ್ತಿನ ಮನುಷ್ಯ ಯಾವಾಗ್ಲೂ ಹೇಳ್ತಿರ್ತಾನ, ನನ್ನ ಕಡೆ ಟೈಮ್ ಇಲ್ಲ ಅಂತೇಳಿ ಖಾಲಿ ಚಕ್ರ ಕಟ್ಕೊಂಡ್ ಗರ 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 ಅಂತ ತಿರ್ಗಾಡ್ತಿರ್ತಾನ. ತಿಳಿದ್ ನೋಡಿದ ಸಮಯ ಎಲ್ಲಾ ಕಡೆನೂ ಐತಿ, ಆದ್ರ ಧ್ಯಾನ ಬ್ಯಾರೆ ಕಡೆ ಇರ್ತೈತಿ. ಇವತ್ತಿನ ಯುವ ಪೀಳಿಗೆ ಮೊಬೈಲ್ನ್ಯಾಗ ಸಿಕ್ಕ ಒದ್ದಾಡಕತ್ಯಾವ. ಬರೀ ಮೊಬೈಲ್ ತಿಕ್ಕುದ ತಿಕ್ಕುದ ಇದ ಜೀವನ ಆಗ್ಬಿಟ್ಟೈತಿ. ಆದ್ರ ಆಗಿನ ಕಾಲದಾಗ ಇಂಥವೆಲ್ಲ ಜನ ಮಾಡ್ತಿದ್ದಿಲ್ಲ. ಬದಲಾಗಿ ತಮ್ಮ ಸಂಬಂಧಗಳನ್ನ ಗಟ್ಟಿ ಇಟ್ಕೊಂಡಿದ್ರ. ಜನ ಮೈ ಬಗ್ಗಿಸಿ ದುಡಿತಿದ್ರ, ನಡ್ಕೊಂತನ ಒಂದ್ ಊರಿಂದ ಇನ್ನೊಂದ್ ಊರಿಗೆ ಹೋಗ್ತಿದ್ರ. ಯಾರ್ದಾರ ಮನಿಗ್ ಹೋಗ್ಬೇಕಂದ್ರ ಮೊದಲು ಪತ್ರ ಬರೆದು ಟಪಾಲ್ಕ್ ಹಾಕ್ತಿದ್ರ. ಇಲ್ಲ ಅಂದ್ರ ಹಂಗ ಹೋದ್ರು ಎದುರಿಗಿದ್ದವ್ರಿಗೆ ಏನು ಬೇಜಾರಾಕ್ತಿದ್ದಿಲ್ಲ, ಉಲ್ಟಾ ಅವ್ರಿಗೆ ಬಹಳ ಖುಷಿ ಆಕ್ಕಿತ್ತ. ಎಂತ ಒಂದು ಸರಳ ಮತ್ತು ಪ್ರೀತಿಯಿಂದ ತುಂಬಿತ್ತು ಆಗಿನ ಕಾಲ. ಆಗಿನ ಕಾಲದ ಮನಿ ಬಾಗಿಲ ಮೇಲೆ ಶುಭ ಲಾಭ ಅಂದ್ರ ಶುಭದಿಂದ ಬರೀ ಲಾಭದಿಂದ ಹೋಗ್ರಿ ಅಂತ ಅರ್ಥ. ಹಂಗ ಸ್ವಾಗತ ಸುಸ್ವಾಗತ ಅಂತ ಬರೆದು ನಮಸ್ಕಾರ ಚಿಹ್ನೆ ಹಾಕ್ತಿದ್ರ. ಈಗೇನ್ ಬರಸ್ತಾರ್ರಿ? ನಾಯಿ ಇದೆ ಎಚ್ಚರಿಕೆ ಅಂತ ಬರಸ್ತಾರ. ಖರೆ ಅಂದ್ರ ಒಳಗ್ ನಾಯಿ ಇರ್ತೈತೋ ಬಿಡ್ತೈತೋ, ಆದ್ರ ಆ ಬೋರ್ಡ್ ನೋಡೇ ಹೆದರಿರ್ಬೇಕು ಮಂದಿ. ಈಗ ಅವ್ರಿಗೆ ಫೋನ್ ಮಾಡಿ ಈ ಟೈಮಿಗೆ ಬರ್ತೀವಂತ ಕನ್ಫರ್ಮ್ ಮಾಡ್ಕೊಂಡು ಹೋಗ್ಬೇಕ. ಹಂಗಾಗೈತ್ ನೋಡ್ರಿಪ್ಪ. ಆ ಟೈಮ್ನಾಗ ವಿಶಾಲ ಹೃದಯದಿಂದ ಒಬ್ರಿಗೊಬ್ರು ತಬ್ಕೊಂಡು ಮಾತಾಡ್ತಿದ್ರ, ಒಬ್ರಿಗೊಬ್ರು ಸಹಾಯ ಮಾಡಕ್ ತುದಿಗಾಲ ಮೇಲೆ ನಿಲ್ತಿದ್ರ. ಯಾವುದೇ ಒಂದು ಪೈಪೋಟಿ ಇದ್ದಿದ್ದಿಲ್ಲ, ಏನ್ ಇದ್ದಿದ್ದಿಲ್ಲ. ಯಾರೇ ಆ ಟೈಮ್ನಾಗ ಜೀವನ ಮಾಡ್ಯಾರೋ ಅವ್ರನ್ನ ಕೇಳ್ರಿ ಬೇಕಾರ. ಆ ಒಂದು 90 ಅಂದ್ರೆ 90ರ ದಶಕ ಅಥವಾ 2000 ಇಸ್ವಿಯನ್ನ ಗೋಲ್ಡನ್ ಎರಾ ಅಂತ ಕರೀತಾರ. ಆಗಿನ ಕಾಲದ ಮಕ್ಳು ಮಕ್ಕಳಾಗೆ ಇರ್ತಿದ್ರ. ಆ ಒಂದು ಹಳ್ಳಿ, ದೊಡ್ಡ ಆಲದ ಮರ, ಅದಕ್ ಕಟ್ಟಿದ ಜೋಕಾಲಿ, ಮಣ್ಣಾಗ ಆಡಿತ್, ಮಠ ಮಠ ಮಧ್ಯಾಹ್ನದಾಗ ಚಕ್ಕ ಹುಲಿ ಮನಿ ಆಡಿತ್, ಎಲ್ಲಾನು ಬರೀ ನೆನಪಾಗೇ ಉಳ್ದಾವ್. ಈಗಿನ ಪೀಳಿಗೆ ಅವನ್ನೆಲ್ಲ ಊಹಿಸ್ಕೊಳ್ಳೋಕ್ಕೂ ಆಗಂಗಿಲ್ಲ. ಈ ಇಂಟರ್ನೆಟ್ ಇಲ್ಲದೆ ಜೀವನ ಎಷ್ಟೋ ಸುಂದರವಾಗಿತ್ತು. ಸ್ನೇಹಿತರೆ, ನಿಮ್ಮ ಬಾಲ್ಯನು 90ರ ದಶಕ ಅಥವಾ 2000 ಇಸ್ವಿಯ ಆಸುಪಾಸು ಕಳೆದಿತ್ತಂದ್ರ ಕಾಮೆಂಟ್ ಮಾಡಿ ತಿಳಿಸ್ರಿ. ಯಾಕಂದ್ರ ಆ ಟೈಮ್ನಾಗ ನಮ್ಮ ಪಾಲಿಗೆ ಏನ ಸಿಕ್ಕರು ಸಂತೃಪ್ತಿಯಿಂದ ಜೀವನ ಮಾಡ್ತಿದ್ವಿ. ಆದ್ರೆ ಈಗಿನ ಪೀಳಿಗೆಗೆ ಆ ಒಂದು ಅದೃಷ್ಟ ಎಷ್ಟೋ ಮಂದಿ ಕಡೆ ಇಲ್ಲ.
ಮತ್ ಹಂಗ ಆ ಟೈಮ್ನಾಗ ಹಳೆ ಮುದುಕರು ಕಟ್ಟಿ ಹಿಡಿದು ಕುಂತ ಬಿಟ್ರಂದ್ರ ಎಲ್ಲಾರು ಮನಿ ವಿಚಾರ ಕುಂತಲ್ಲೇ ಜಮಾ ಆಗ್ತಿದ್ರು. ಬ್ಯಾಸಿಗೆ ಬಂತಂದ್ರ ಎಲ್ಲಾರು ಮನಿ ಮುಂದ ತಾಡ್ಪತ್ರಿ ಹಾಸ್ಕೊಂಡು ಹೊರಗ ಮಕ್ಕೊಂಡ್ಬಿಡ್ತಿದ್ರು. ಸಂಜೆ ಮುಂದ್ ಕರೆಂಟ್ ಹೋದ್ಮ್ಯಾಗ ಕತ್ತಿ ಹೇಳ್ಕೊಂತ ಟೈಮ್ ಪಾಸ್ ಮಾಡ್ತಿದ್ರು. ಅವ್ರು ಹೇಳೋ ಕತ್ತಿ ಮುಂದೆ ಈ ನೆಟ್ಫ್ಲಿಕ್ಸು, ರೀಲ್ಸು ಮತ್ತು ಯೂಟ್ಯೂಬ್ ಕೂಡ ಫೇಲ್ ಆಕ್ಕಾವ. ಅವಾಗ ಸಂಬಂಧಗಳಲ್ಲಿ ತೋರ್ಕಿ ಪ್ರೀತಿ ಇರ್ಲಿಲ್ಲ. ಅಕ್ಕಪಕ್ಕದ ಮನ್ಯಾಗ ಯಾರಿಗಾರ ಆರಾಮಿಲ್ಲ ಅಂದ್ರ ಓಣಿ ಮಂದಿ ಎಲ್ಲ ದವಾಖಾನ್ಯಾಗ ಇರ್ತಿದ್ರು. ಯಾರ್ದಾರ ಮನ್ಯಾಗ ಮದ್ವಿ ಕಾರ್ಯಕ್ರಮ ಇತ್ತಂದ್ರ ಓಣಿ ಮಂದಿ ಎಲ್ಲ ತಮ್ಮದ ಮದ್ವಿ ಅನ್ನೋ ಮದ್ವಿ ಮನ್ಯಾಗ ಓಡಾಡ್ತಿದ್ರ. ಹೊರಗಿನಿಂದ ಬಂದವ್ರಿಗೆ ಕನ್ಫ್ಯೂಸ್ ಆಕ್ಕಿತ್ತು, ಯಾರು ಬೀಗರು ಯಾರು ಹೊರಗಿನವ್ರಂತ. ಯಾವ ಒಂದು ಕ್ಯಾಟ್ರಿಂಗ್ ಇಲ್ಲ, ಯಾವ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಇಲ್ಲ. ಓಣ್ಯಾಗಿನ ಚಿಕ್ಕವ್ವ ಚಿಕ್ಕಪ್ಪ, ಮಾಮ ಮಾಮಿ, ಕಾಕ ದೊಡ್ಡಪ್ಪ ಅಂತ ಅನಿಸ್ಕೊಂಡವ್ರ ಎಲ್ಲಾನು ನಿಭಾಯಿಸ್ತಿದ್ರು. ಅವಾಗ ಈಗ ನಂಗೆ ಬಫೆ ಸಿಸ್ಟಮ್ ಇದ್ದಿರ್ಲಿಲ್ಲ. ಪಂಕ್ತಿ ಒಳಗ್ ಕುಂತ್ರ ಬಾಳಿಯಲ್ಲಿ ಮುತ್ತುಗದೆಲಿ ಒಳಗ್ ಊಟ ಬಡಿಸ್ತಿದ್ರ. ನಿಮಗ್ ನೆನಪೈತೆ ಅವ್ರು ಹೇಳೋದು ಹೆಂಗಂದ್ರ, ಚಪಾತಿ ಚಪಾತಿ ಯಾರಿಗ್ ಬೇಕು, ಅನ್ನ ಯಾರಿಗ್ ಬೇಕು, ಸಾರ್ ಯಾರಿಗ್ ಬೇಕು, ಪಲ್ಯ ಯಾರಿಗ್ ಬೇಕಂತ ಕೇಳ್ಕೊಂತ ಹೊಕ್ಕಿದ್ರ. ಈಗ ಆ ಸಿಸ್ಟಮ ಇಲ್ಲ. ಒಂದ ತಾಟ್ನ್ಯಾಗ ಮಿಕ್ಸ್ ಮಾಡ್ಕೊಂಡು ನಿಂತ್ಕೊಂಡು ತಿಂದು ಬರುವುದಾಗೈತಿ. ಆಗಿನ ಕಾಲದಾಗ ಹಬ್ಬ ಹರಿದಿನ ಬಂದು ಅಂದ್ರ ಅದ್ರ ಮಜಾನ ಬೇರೆ. ಎಲ್ಲಾ ಜನಾಂಗದವರಿಗೆ ಬಿಡುವಿಲ್ಲದ ಕೆಲಸ, ಗಡಿಬಿಡಿ. ಆ ಕಾಲದಾಗ ನಮಗ್ 1 ರೂಪಾಯಿ ಇತ್ತಂದ್ರ 1 ಲಕ್ಷ ರೂಪಾಯಿ ಇದ್ದಂಗ. ಅದ್ರಾಗ ಮತ್ 4 ಆಣೆ ಉಳಿದ್ರಂತೂ ನಮಗ ಅನಿಸ್ತಿತ್ತು ಕುಬೇರನ ಖಜಾನೆಯೇ ಸಿಕ್ಕ ಬಿಡ್ತೇನೋ ಅನ್ನೋ ಫೀಲಿಂಗ್ ಬರ್ತಿತ್ತು. ಆ ನಮ್ಮ ಹಳ್ಳಿ, ಆ ಒಂದು ಆಲದ ಮರ, ಹಳೆ ಫೋಟೋ ಏನ್ರ ನೋಡಿದ್ರ ಆ ನೆನಪುಗಳು ಕಾಡ್ತಾವ. ಮತ್ ಹಂಗ ಕಣ್ಣಾಗ ನೀರು ದಳ ದಳ ಅಂತ ಸುರಿತಾವ. ಆಗ ಸೊಪ್ಪು, ತರಕಾರಿ, ಹಣ್ಣುಗಳಿಗೆ ಈಗ ನಂಗೆ ಕೆಮಿಕಲ್ ಮಿಕ್ಸ್ ಮಾಡ್ತಿದ್ದಿಲ್ಲ. ಮಳಿ ಬಂತಂದ್ರ ಮಕ್ಳು ಹೊರಗೋಡಿ ಬಂದು ಮಳ್ಯಾಗ ತೋಸ್ಕೊಂಡು ಕುಣ್ದಾಡ್ತಿದ್ವು. ಈಗಿನ ಮಕ್ಳು ಮಳ್ಯಾಗ ಮೊಬೈಲ್ ಹ್ಯಾಂಗ ಕಾಪಾಡ್ಬೇಕಂತ ಪೇಚಾಡಕತ್ತಾವ. ಈಗಿನ ಕಾಲ ಬದ್ಲಾಗೈತೋ ಅಥವಾ ನಮ್ಮ ಮನಸ್ಸುಗಳೇ ಬದ್ಲಾಗ್ಯಾವೋ ಗೊತ್ತಾಗವಲ್ದು. ಹಂಗಾಗಿ ಸ್ನೇಹಿತರೆ, ನಿಮ್ಗೇನಾರ ಈ ವಿಡಿಯೋ ಇಷ್ಟ ಆತಂದ್ರ ನಿಮ್ಮ ಎಲ್ಲಾ ಗೆಳೆಯರಿಗೂ ಶೇರ್ ಮಾಡ್ರಿ. ಮತ್ತು ಕಾಮೆಂಟ್ನ್ಯಾಗ 90ರ ದಶಕ ನಿಮ್ಗೆ ಹೆಂಗ ಅನಿಸ್ತು ಅನ್ನೋದನ್ನ ಬರೀರಿ. ನೀವು ಹಿಂಗ ನಮಗ ಪ್ರೋತ್ಸಾಹ ಕೊಟ್ರೆ ಇಂಥ ವಿಡಿಯೋ ಮಾಡಕ್ ನಮ್ಗ ಬೂಸ್ಟ್ ಸಿಕ್ಕಂಗ ಆಕೈತಿ. ಹಂಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಾಗ. ಅಲ್ಲಿಯವರೆಗೂ ಧನ್ಯವಾದಗಳು. ರಾಧೇ ರಾಧೆ.